ವಿಡಿಯೋ ನೋಡೋಕೆ ಮುಂಚೆ ಪ್ಲೀಸ್ ಒಂದು ಲೈಕ್ ಅನ್ನ ಮಾಡಿ, ಅದೇ ರೀತಿ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತ ಸಬ್ಸ್ಕ್ರೈಬ್ ಮಾಡಿಕೊಂಡು ವಿಡಿಯೋ ನೋಡಿ ಅಂತ ಕೇಳ್ಕೊತೀನಿ. ಹಾಯ್, ನಮಸ್ಕಾರ. ದೃಷ್ಟಿಬಟ್ಟು ಧಾರಾವಾಹಿಯ ಸಂಚಿಕೆ ಐವತ್ತೈದರಲ್ಲಿ ಏನಾಗಿದೆ ಅಂತ ನೋಡೋಣ ಬನ್ನಿ. ಇಲ್ಲಿ ರಾಜು ಹೇಳ್ತಾನೆ, ಅಕ್ಕ ಈ ಅಲ್ವಾ ನೀನ್ ಮಾಡ್ತಿಲ್ಲ ಹಾಗೇ ಇದೆ ಅಂತೆಲ್ಲ ಹೇಳ್ತಾನೆ. ಇಲ್ಲಿ ದತ್ತುಗೆ ಡೌಟ್ ಬರುತ್ತೆ. ತಕ್ಷಣ ಇಂಪನನ್ನ ಕೇಳ್ತಾನೆ, ಇಂಪನ ಈ ಹಲ್ವಾ ನೀನು ಹೇಗ್ ಮಾಡ್ದೆ ಅಂತೆಲ್ಲ ಕೇಳಲಿಕ್ಕೆ ಶುರು ಮಾಡ್ತಾನೆ. ಅದಾದ್ಮೇಲೆ ಅದಕ್ಕೆ ಸೈಲೆಂಟ್ ಹೇಳ್ತಾನೆ, ಇದೆಲ್ಲ ಒಂದ್ ಲೆಕ್ಕನ, ಇಂಪನ ಅಮ್ಮವರು ದೇವಸ್ಥಾನದಲ್ಲಿ ಎಂತೆಂತ ಅಡ್ಗೆ ಮಾಡಿರ್ತಾರೆ ಅಂತೆಲ್ಲ ಹೇಳ್ತಾನೆ. ಆಗ ದತ್ತು ನೋಡ್ತಾನೆ, ಸೈಲೆಂಟ್ ನೀನ್ ಸುಮ್ಮನೆ ಇರು ಅಂತೆಲ್ಲ ಹೇಳ್ತಾನೆ. ಇಂಪನ ನೀನ್ ಹೇಳು ಅದನ್ನು ಯಾವ ರೀತಿ ಮಾಡ್ದೆ ಅಂತೆಲ್ಲ ಕೇಳಲಿಕ್ಕೆ ಶುರು ಮಾಡ್ತಾನೆ. ಆಗ ಬಟ್ ಅವಳಿಗೆ ಹೇಳಲಿಕ್ಕೆ ಬರೋದಿಲ್ಲ, ಯಾಕಂದ್ರೆ ಆ ಒಂದು ಅಲೋ ಮಾಡಿರೋದು ದೃಷ್ಟಿ. ಆದ್ರೂ ಕೂಡ ಅವಳು ಆ ಕಡೆಯಿಂದ ದೃಷ್ಟಿ ನೋಡ್ತಾಳೆ. ಆಗ ಅವಳು ಕೂಡ ಆ ಥರ ಕೈ ಸನ್ನೆ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಫಸ್ಟ್ ನಾವು ಪಾತ್ರೆ ಇಡ್ತೀವಿ ಅಂತೆಲ್ಲ ಹೇಳಲಿಕ್ಕೆ ಶುರು ಮಾಡ್ತಾಳೆ. ಇವಳು ಅವಳು ಯಾವ ರೀತಿ ಹೇಳ್ತಾಳೋ ಅದೇ ರೀತಿ ಕೂಡ ಹೇಳಲಿಕ್ಕೆ ಶುರು ಮಾಡ್ತಾಳೆ. ಇಲ್ಲಿ ಸೈಲೆಂಟ್ಗೆ ಏನೋ ಮಿಸ್ಸಿಂಗ್ ಹೊಡಿತಾ ಇದೆಯಲ್ಲ ಅಂತೆಲ್ಲ ಆ ಕಡೆ ಈ ಕಡೆ ನೋಡ್ತಾ ಇರ್ತಾನೆ. ಆದ್ರೆ ಅವನು ಏನು ಕೂಡ ಹೇಳೋದಿಲ್ಲ, ಸುಮ್ಮನೆ ಇರ್ತಾನೆ. ಆದ್ರೆ ಇವರಿಬ್ರು ಕೂಡ ಆ ಕಡೆಯಿಂದ ದೃಷ್ಟಿ ಕೈಸನ್ನೆ ಮಾಡ್ತಾಳೆ, ಈ ಕಡೆಯಿಂದ ಇಂಪನ ಕೂಡ ಅದನ್ನು ಕೇಳಿಸ್ಕೊಂಡು ಅವಳು ಕೂಡ ಅದನ್ನ ಹೇಳ್ತಾ ಇರ್ತಾಳೆ. ಬಟ್ ಆದ್ರೆ ಇದು ಈ ವಿಷಯ ಆದ್ರೆ ಇದನ್ನೆಲ್ಲ ನೋಡಿರ್ತಕ್ಕಂಥ ಇಂಪನ ನಮಗೆ ತಲೆ ಮೇಲೆ ಕೈ ಇಟ್ಕೊಂತಾಳೆ, ಕೆಟ್ಟೋಯ್ತು ಕೆಲ್ಸ ಅಂತೆಲ್ಲ ಅಂದ್ಕೊಂಡು ಅವಳು ಕೂಡ ನೋಡ್ತಾ ಇರ್ತಾಳೆ. ಬಟ್ ಆದ್ರೆ ಇಲ್ಲಿ ದೃಷ್ಟಿ ಹೇಳೋದೇ ಒಂದ್ ರೀತಿ, ಇವಳು ಹೇಳೋದೇ ಒಂದ್ ರೀತಿ ಆಗಿರುತ್ತೆ. ಆದ್ರೂ ಕೂಡ ದತ್ತು ಇದನ್ನೆಲ್ಲ ಕೇಳಿಸ್ಕೊಂಡು ಸುಮ್ನೆ ಕೂತಿರ್ತಾನೆ. ಸರಿ ಓಕೆ ಅಂತೆಲ್ಲ ಹೇಳಿ ಅಲ್ಲಿಂದ ಊಟ ಮಾಡಿ ಎದ್ದು ಕೂಡ ಹೊರ್ಟೋಗ್ತಾನೆ ದತ್ತು. ಇಲ್ಲಿ ಶರಾವತಿ ಒಬ್ಳೇ ಕೂತಿರ್ತಾಳೆ. ತಕ್ಷಣ ಅಲ್ಲಿಗೆ ಕಿಶೋರ್ ಕೂಡ ಬರ್ತಾನೆ. ಆದ್ರೆ ಅವನ್ಗೆ ಡೈರೆಕ್ಟ್ ಆಗಿ ಏನು ಕೂಡ ಹೇಳಲಿಕ್ಕೆ ಆಗೋದಿಲ್ಲ, ಒಂದು ಪೇಪರ್ ಮೂಲಕ ಅಂತ ಹೇಳ್ತಾ ಇರ್ತಾನೆ. ಇಂದು ಬಳ್ಳಾರಿಯಲ್ಲಿ ಸಖತ್ ಮಳೆ ಬರುತ್ತೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆದ್ರೆ ಇಲ್ಲಿ ಶರಾವತಿಗೆ ಒಂದು ಸಿಟ್ಟು ಕೂಡ ಬರುತ್ತೆ. ನೋಡು, ನೀನ್ ಏನ್ ಮಾಡ್ತಿದ್ರೆ ಮಾಡ್ಕೊಂಡು ಹೋಗ್ತಾ ಇರು, ನನ್ ವಿಷಯಕ್ಕೆ ನೀನು ಬರ್ಬೇಡ, ತಾಳಿ ಕಟ್ಟಿದ್ಯಾ ಅನ್ನೋ ಕಾರಣಕ್ಕೋಸ್ಕರ ನಾನು ಸುಮ್ಮನೆ ಇದ್ದೀನಿ ಅಷ್ಟೇ ಅಂತೆಲ್ಲ ಇಲ್ಲಿ ಶರಾವತಿ ಹೇಳ್ತಾ ಇರ್ತಾಳೆ. ಇಲ್ಲಿ ಕಿಶೋರ್ ಹೇಳ್ತಾನೆ, ದತ್ತುದು ಎಂಗೇಜ್ಮೆಂಟ್ ಫಿಕ್ಸ್ ಆಗಿದೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಆದ್ರೆ ಶರಾವತಿ ಹೇಳ್ತಾಳೆ, ಇದು ಎಂಗೇಜ್ಮೆಂಟ್ ಮಾತ್ರ, ಮದ್ವೆ ಇನ್ನು ತುಂಬಾ ದೂರ ಇದೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇಲ್ಲಿ ದತ್ತು ಮತ್ತೆ ದೃಷ್ಟಿ ಇಬ್ರು ಕೂಡ ಒಂದ್ ಕಡೆ ಬರ್ತಾರೆ. ಇಲ್ಲಿ ದತ್ತು ಕೇಳ್ತಾನೆ, ದೃಷ್ಟಿ ಒಂದ್ ನಿಮಿಷ ನಿಂಗೆ ಟೈಮ್ ಇದ್ಯಾ ಅಂತೆಲ್ಲ ಕೇಳ್ತಾನೆ. ಯಾಕೆ ಬಂದ್ರೆ ಏನಾಯ್ತು ಅಂತೆಲ್ಲ ದೃಷ್ಟಿ ಕೂಡ ಕೇಳ್ತಾಳೆ. ಅದಾದ್ಮೇಲೆ ಬ್ಯುಸಿ ಇಲ್ಲ ಅಂತಾನೆ ಅಂತೆಲ್ಲ ಕೇಳ್ತಾ ಇರ್ತಾನೆ. ಅಡ್ಗೆ ಕೆಲ್ಸ ಇತ್ತು ಅಂತೆಲ್ಲ ದೃಷ್ಟಿ ಹೇಳ್ತಾಳೆ. ಅದಾದ್ಮೇಲೆ ಮತ್ತೆ ನೀನು ಬ್ಯುಸಿ ಇಲ್ಲ ಅಂತ ಹೇಳ್ದೆ ಅಂತೆಲ್ಲ ದತ್ತ ಕೂಡ ಕೇಳ್ತಾನೆ. ಅದಾದ್ಮೇಲೆ ದೃಷ್ಟಿ ಕೇಳ್ತಾಳೆ, ಯಜಮಾನ್ರೆ ಟಿಫನ್ ನಲ್ಲಿ ಏನಾದ್ರು ತೊಂದರೆ ಆಯ್ತಾ ಅಂತೆಲ್ಲ ಕೇಳಲಿಕ್ಕೆ ಶುರು ಮಾಡ್ತಾಳೆ. ಆ ತರ ಏನಿಲ್ಲ, ಟಿಫನ್ ತುಂಬಾ ಚೆನ್ನಾಗಿತ್ತು, ಮತ್ತೆ ಏನ್ ಕಾಫಿ ಗೀಫಿ ಬೇಕಾಗಿತ್ತಾ, ಒಂದ್ ಎರಡ್ ನಿಮಿಷ ಮಾಡ್ಕೊಂಬತ್ತೀನಿ ಅಂತೆಲ್ಲ ಹೇಳ್ತಾಳೆ. ಎರಡ್ ನಿಮಿಷಕ್ಕೆ ಕಾಫಿ ಆಗುತ್ತಾ ಅಂತೆಲ್ಲ ಇವನು ಕೂಡ ಕೇಳ್ತಾನೆ. ಇಲ್ಲ ಯಜಮಾನ್ರೆ ಅಂತೆಲ್ಲ ಕೇಳ್ತಾನೆ. ದೃಷ್ಟಿ ನನಗ್ ಗೊತ್ತು ಈ ಹಲ್ವ ಮಾಡಿದ್ದು ನೀನೇ ಅಂತ, ಬಟ್ ಆದ್ರೆ ಯಾಕೆ ಸುಳ್ಳು ಹೇಳ್ದೆ ಅಂತೆಲ್ಲ ಹೇಳಲಿಕ್ಕೆ ಶುರು ಮಾಡ್ತಾನೆ. ಅದಾದ್ಮೇಲೆ ಇವಳ ಮುಖದಲ್ಲಿ ಒಂದು ಸ್ಮೈಲ್ ಕೂಡ ಬರುತ್ತೆ. ನೋಡು, ನನಗೆ ಸುಳ್ಳು ಹೇಳ್ಕೊಂಡ್ರೆ ಆಗೋದಿಲ್ಲ, ಅದೇ ರೀತಿ ಇಂಪನ ಸುಳ್ಳು ಹೇಳಿದ್ಲು, ಬಟ್ ಆದ್ರೆ ನನ್ಗೆ ಪ್ರತಿಯೊಂದು ಕೂಡ ಗೊತ್ತಾಯ್ತು ಅಂತೆಲ್ಲ ಕೇಳ್ತಾನೆ. ದೃಷ್ಟಿ, ಒಂದ್ ವಿಷಯ, ನೀನ್ ಡ್ಯಾನ್ಸ್ ತುಂಬಾ ಚೆನ್ನಾಗ್ ಮಾಡ್ತೀಯ ಗೊತ್ತಾಯ್ತಾ ಅಂತೆಲ್ಲ ಕೇಳ್ತಾನೆ. ಅದಕ್ಕೆ ದೃಷ್ಟಿ ಹೇಳ್ತಾಳೆ, ಯಜಮಾನ್ರೆ ನೀವೆಂಗ್ ನೋಡಿದ್ರಿ ಅದೆಲ್ಲ ಅಂತ ಕೇಳ್ತಾಳೆ. ನಾನ್ ನೋಡ್ದೆ ಹೇಗೋ, ನೀನ್ ಆಕ್ಟಿಂಗ್ ಮಾಡ್ತಿದ್ದು ತುಂಬಾ ಚೆನ್ನಾಗ್ ಮಾಡ್ತಾ ಇದ್ದೆ, ತುಂಬಾ ಚೆನ್ನಾಗ್ ಕಾಣ್ತಾ ಇದ್ದೆ ಅಂತೆಲ್ಲ ಅವನು ಕೂಡ ಹೇಳ್ತಾ ಇರ್ತಾನೆ. ಇದೆಲ್ಲ ಕೇಳಿಸ್ಕೊಂಡು ಅವಳು ಸುಮ್ನೆ ಇರ್ತಾಳೆ, ಒಂಥರ ಸ್ಮೈಲ್ ಕೊಟ್ಕೊಂಡು ಕೂಡ ಪ್ರತಿಯೊಂದು ಕೂಡ ಅವಳು ಕೇಳ್ತಾ ಇರ್ತಾಳೆ. ಅದೆಲ್ಲ ಆದ್ಮೇಲೆ ನೋಡು, ನನ್ ಮೇಲೆ ಕಾಳಜಿ ಪ್ರೀತಿ ತೋರ್ಸೋರು ಮಾತ್ರ ನಂಗೆ ಇಷ್ಟ ಆಗ್ತಾರೆ ಹೊರತು ಈ ರೀತಿ ಬಲವಂತವಾಗಿ ಯಾರ್ದೋ ಕಡೆಯಿಂದ ಆ ರೀತಿ ಮಾಡೋದು ನಂಗೆ ಸ್ವಲ್ಪ ಇಷ್ಟ ಆಗೋದಿಲ್ಲ ಅಂತೆಲ್ಲ ದತ್ತ ಕೂಡ ಹೇಳ್ತಾ ಇರ್ತಾನೆ. ದೃಷ್ಟಿ, ಈ ಹಲ್ವಾ ಮಾಡಿದ್ದು ನೀನೇ ಅಂತ ಗೊತ್ತು, ಬಟ್ ಆದ್ರೂ ಕೂಡ ನೀನು ಇಂಪಂದ್ರ ಮಾಡಿದ್ದು ಅಂತ ಯಾಕೆ ಹೇಳ್ದೆ ಅಂತೆಲ್ಲ ಕೇಳಲಿಕ್ಕೆ ಶುರು ಮಾಡ್ತಾನೆ. ಅದಕ್ಕೆ ದೃಷ್ಟಿ ಹೇಳ್ತಾಳೆ, ಯಾಕಂದ್ರೆ ಇಂಪನ ಅಮ್ಮವರು ನಿಮ್ಮ ಮನ್ಸನ್ನ ಗೆಲ್ಲಿ ಅಂತ ಈ ರೀತಿ ಎಲ್ಲ ಮಾಡದೆ ಅಂತೆಲ್ಲ ಹೇಳ್ತಾರೆ. ಆ ರೀತಿ ಬಲವಂತ ಮಾಡೋದು ತಪ್ಪಲ್ವಾ ಅಂತೆಲ್ಲ ದತ್ತು ಕೂಡ ಹೇಳ್ತಾನೆ. ಇಲ್ಲ ಯಜಮಾನ್ರೆ, ಅದೇನೇ ಆದ್ರೂ ಕೂಡ ಇಂಪನ ಅವರು ನಿಮ್ಮ ಮನ್ಸನ್ನ ಗೆಲ್ಲೋ ರೀತಿ ನಾನು ಮಾಡೇ ಮಾಡ್ತೀನಿ ಅಂತೇಳಿ ಅಲ್ಲಿಂದ ದೃಷ್ಟಿ ಹೊರಟೋಗ್ತಾಳೆ. ಬಟ್ ಆದ್ರೆ ದತ್ತು ಅದ್ರ ಬಗ್ಗೆನೇ ಯೋಚನೆ ಮಾಡ್ತಾ ಅಲ್ಲೇ ನಿಂತ್ಕೊಂಡಿರ್ತಾನೆ. ಇಲ್ಲಿ ಸುದರ್ಶನ್ ಮನೆಯಿಂದ ಹೊರಗಡೆ ಹೋಗ್ತಾ ಇರ್ತಾನೆ. ಅದೇ ಟೈಮ್ಗೆ ಇಲ್ಲಿ ಅವ್ರ ಮಗಳು ಕೂಡ ಒಂದು ಡ್ರಾಯಿಂಗ್ ಅನ್ನ ಬಿಡಿಸಿ ತೋರಿಸ್ತಾ ಇರ್ತಾಳೆ. ತಕ್ಷಣ ಇಲ್ಲಿ ಅದನ್ನ ದತ್ತು ಕೂಡ ನೋಡ್ತಾ ಇರ್ತಾನೆ. ಅಪ್ಪ ನೋಡಿಲ್ಲಿ ಡ್ರಾಯಿಂಗ್ ಹೇಗಿದೆ ಅಂತೆಲ್ಲ ಕೇಳ್ತಾಳೆ. ತುಂಬಾ ಚೆನ್ನಾಗಿದೆ ಮಗಳೇ ಅಂತ ಅವನು ಕೂಡ ಹೇಳ್ತಾನೆ. ಸರಿ ಓಕೆ, ಯಾಕೆ ದೂರ ದೂರ ಇದೆ ಅಂತೆಲ್ಲ ಹೇಳ್ತಾ ಇರ್ತಾನೆ. ಅಪ್ಪ ಯಾಕಂದ್ರೆ ನೀವ್ ಯಾವಾಗ್ಲೂ ದೂರ ದೂರ ಇರ್ತೀರಾ, ನಾನೊಂದ್ ಕಡೆ ಇರ್ತೀಯ, ನೀನೊಂದ್ ಕಡೆ ಇರ್ತೀಯ, ಅಮ್ಮ ಒಂದ್ ಕಡೆ ಇರ್ತಾರೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದೆಲ್ಲ ಸರಿಯಾಗುತ್ತೆ ಪುಟ್ಟ ಅಂತ ಅಲ್ಲಿಂದ ಹೋಗ್ಲಿಕ್ಕೆ ಅಂತ ಹೋಗ್ತಾನೆ. ತಕ್ಷಣ ಅಲ್ಲಿಗೆ ಹೇಮಾವತಿ ಕೂಡ ಬರ್ತಾಳೆ. ಸುದರ್ಶನ್ ಅವರೇ, ಏನ್ ಗೊತ್ತಾ, ನಾ ಇವತ್ತು ಒಂದು ಪ್ಲಾನ್ ಮಾಡಿದ್ದೀನಿ, ಏನ್ ಗೊತ್ತಾ, ಈಗ ಎಂಗೇಜ್ಮೆಂಟ್ ನಿಲ್ಲಿಸ್ಬೇಕು ಅಂತೆಲ್ಲ ಹೇಳ್ತಾ ಇರ್ತಾನೆ. ಆದ್ರೆ ಅವನು ಇದೆಲ್ಲ ಅದಕ್ಕೆ ನೋಡ್ಕೊಂತಾರೆ, ನೀನ್ ಸುಮ್ನೆ ಹೊರಟೋಗು, ಸುಮ್ ಸುಮ್ನೆ ಏನೇನೋ ಮಾಡ್ಕೊಂಡು ತಲೆ ಕೆಡಿಸ್ಬೇಡ ಅಂತೆಲ್ಲ ಅಲ್ಲಿಂದ ಸುದರ್ಶನ್ ಅಲ್ಲಿ ಹೇಳಿ ಹೊರಟೋಗ್ತಾನೆ. ಆದ್ರೆ ಇಲ್ಲಿ ಹೇಮಾವತಿಗೆ ಸಿಟ್ಟು ಬರುತ್ತೆ. ಇದ್ರ ಬಗ್ಗೆ ನಾನೇ ತಲೆ ಕೆಡಿಸ್ಕೊಂಡು ಇದನ್ನ ಸಕ್ಸಸ್ ಮಾಡೇ ಮಾಡ್ತೀನಿ ಅಂತ ಅವಳು ಕೂಡ ಹೇಳ್ತಾ ಇರ್ತಾಳೆ. ಇಲ್ಲಿ ಹಬ್ಬಕ್ಕ ದೇವ್ರ ಮುಂದೆ ಕುತ್ಕೊಂಡು ಧ್ಯಾನ ಮಾಡ್ಲಿಕ್ಕೆ ಶುರು ಮಾಡ್ತಾಳೆ. ಅದೇ ಟೈಮ್ಗೆ ಇಂಪನ ಮತ್ತೆ ಅವರಮ್ಮ ಇಬ್ರು ಕೂಡ ಬರ್ತಾರೆ. ನೋಡೆಯಲ್ಲಿ ಅಮ್ಮವರು ಪ್ರಾರ್ಥನೆ ಮಾಡ್ತಿದ್ದಾರೆ, ನೀನು ಹೋಗಿ ಕುತ್ಕೊಂಡು ಅವ್ರ ಮನ ಒಲಿಸು ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅಮ್ಮ ನಂಗೆ ಇದೆಲ್ಲ ಇಷ್ಟ ಆಗಲ್ಲ ಅಂತ ಇಂಪನ ಹೇಳ್ತಾ ಇರ್ತಾಳೆ. ಆದ್ರೆ ಅವಳು ಬಲವಂತಾಗಿ ಅವಳನ್ನ ನೂಗ್ತಾಳೆ. ತಕ್ಷಣ ಅವ್ರ ಮುಂದೆ ಹೋಗ್ಬಿಟ್ಟು ಅವಳು ಕೂಡ ಕುತ್ಕೊಂಡು ಕೆಲವು ಮಂತ್ರ ಕೂಡ ಹೇಳ್ತಾ ಇರ್ತಾಳೆ. ಅದೇ ರೀತಿ ಹಬ್ಬಕ್ಕ ಕೂಡ ಕಣ್ಬಿಟ್ಟು ನೋಡ್ತಾಳೆ. ನೋಡಿದ ತಕ್ಷಣ ಓ ನೀನ್ ಬಂದ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಇದನ್ನೆಲ್ಲ ಶರಾವತಿ ಹೇಳ್ತಾ ನೋಡ್ತಾ ಇರ್ತಾಳೆ. ಏನಿದು ವಿಚಿತ್ರವಾಗಿದೆಯಲ್ಲ, ಬಲವಂತ ಕೂಡ ಕೆಲಸ ಆಗ್ತಾ ಇದೆ ಅಂತೆಲ್ಲ ಅವಳು ಕೂಡ ನೋಡ್ತಾ ಇರ್ತಾಳೆ. ಚೆನ್ನಮ್ಮ ಒಬ್ಳೆ ಕೂತ್ಕೊಂಡು ಕಾಲಿಗೆ ಎಣ್ಣೆ ಕೂಡ ಹಾಕೊಂತಿರ್ತಾಳೆ. ಏನಮ್ಮ ನೀನು ಒಬ್ಳೆ ಹಾಕಂತೀಯ ಅಂತ ದೃಷ್ಟಿ ಕೂಡ ಅಲ್ಲಿಗೆ ಬಂದು ಅವಳ ಕಾಲನ್ನ ಅವಳು ಕೂಡ ಅಂದ್ರೆ ಎಣ್ಣೆ ಹಾಕಿ ಇದ್ ಮಾಡ್ತಾ ಇರ್ತಾಳೆ. ದೃಷ್ಟಿ, ನಿನ್ ಮನ್ಸು ನಾನು ತುಂಬಾ ನೋಯಿಸ್ಬಿಟ್ಟೆ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಏನಮ್ಮ ಹೇಳ್ತಿದ್ಯಾ ಅಂತೆಲ್ಲ ಹೇಳ್ತಾರೆ. ಯಾಕಂದ್ರೆ ನಿನ್ ಮೊಬೈಲಲ್ಲಿ ಯಜಮಾನ್ರ ಬಗ್ಗೆ ತಿಳ್ಕೊಂಡಿರೋ ರೀತಿ ಅದನ್ನೆಲ್ಲ ನೋಡಿದ ತಕ್ಷಣ ನಾನು ಬೈದ್ಬಿಟ್ಟೆ ನಿನ್ಗೆ, ಆದ್ರೆ ನಂಗೆ ಸ್ವಲ್ಪನೂ ಕೂಡ ಆ ಟೈಮಲ್ಲಿ ಗೊತ್ತಾಗ್ಲಿಲ್ಲ ಅಂತೆಲ್ಲ ಹೇಳ್ತಾ ಇರ್ತಾಳೆ. ಅದೇ ರೀತಿ ನಿಮ್ಮ ಅಕ್ಕನ ವಿಷಯ ನೀನು ಹೇಳಿದಾಗಲೂ ಕೂಡ ನಾನು ನಿನ್ನ ಬೈದ್ಬಿಟ್ಟೆ, ಅದ್ರ ಬಗ್ಗೆ ಕೂಡ ನಾನು ತಲೆ ಕೆಡಿಸ್ಕೊಂಡಿಲ್ಲ ಅಂತೆಲ್ಲ ಚೆನ್ನಮ್ಮ ಹೇಳ್ತಾ ಇರ್ತಾಳೆ. ಅದಕ್ಕೆ ದೃಷ್ಟಿ ಹೇಳ್ತಾಳೆ, ಅಮ್ಮ ಅದಕ್ಕೆಲ್ಲ ನಾವು ತಲೆ ಕೆಡಿಸ್ಕೊಂಡ್ರಾಗುತ್ತಾ, ದೊಡ್ಡವ್ರು ಹೇಳೋ ಮಾತು ನಾವು ತಿಳ್ಕೊಬೇಕು ಅಂತೆಲ್ಲ ದೃಷ್ಟಿ ಕೂಡ ಹೇಳ್ತಾ ಇರ್ತಾಳೆ. ಏನಾದ್ರೂ ಕೂಡ ಅಮ್ಮ ನಿನ್ ಮನ್ಸನ್ನ ನೋಯಿಸ್ಬಿಟ್ಟೆ ಅಂತೆಲ್ಲ ಚೆನ್ನಮ್ಮ ಹೇಳ್ತಾ ಇರ್ತಾಳೆ ಈ ದೃಷ್ಟಿಗೆ.